Hello everyone, welcome back to my YouTube channel. ಮತ್ತೊಮ್ಮೆ Namprapancha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ಕುಣಿಗಲ್ನ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ತುಂಬಾ ವಿಶೇಷತೆಗಳಿದೆ, ಬನ್ನಿ ಒಂದೊಂದೇ ತಿಳ್ಕೊತಾ ನೋಡ್ತಾ ಹೋಗೋಣ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತು ಇವತ್ತು ನಾವು ಕುಣಿಗಲ್ಗೆ ಬರ್ತಾ ಇದ್ದೀವಿ ಅಂತ ಹೇಳಿ. ಸೊ ಬೆಂಗಳೂರಿಂದ ಹಾಸನ್ ರೂಟಲ್ಲಿ ಕುಣಿಗಲ್ ನಮಗೆ ಸಿಗತ್ತೆ. ಬೆಂಗಳೂರಿಂದ ಈ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಪ್ರಾಕ್ಸಿಮೇಟ್ ಆಗಿ seventy five to eighty kilometres ಆಗುತ್ತೆ. ಸೊ ತುಂಬ ಜನ ಕಾರ್ ಮತ್ತು ಟೂ ವೀಲರಲ್ಲೇ ಬರ್ತಾರೆ. ಸೊ ನೀವು ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕುಣಿಗಲ್ ಕೆರೆ. ಕುಣಿಗಲ್ ಕೆರೆ ದಾಟಿನೇ ನಾವು ಮುಂದೆ ಹೋಗಬೇಕಾಗತ್ತೆ. ನೀವು ಬಸ್ಸಲ್ಲಿ ಬರೋದಾದರೆ ನಿಮಗೆ ಕುಣಿಗಲ್ ಸ್ಟಾಪ್ ಇದೆ. ಇಲ್ಲಿ ನಿಮಗೆ ಕಾಣಿಸಿದೆಯಲ್ಲ, ಇದು ಕುಣಿಗಲ್ ಬಸ್ ಸ್ಟಾಪ್. ಸೊ ಈ ಬಸ್ ಸ್ಟಾಪಲ್ಲಿ ಇಳಿದು ಇಲ್ಲೆಲ್ಲ ಆಟೋ ಎಲ್ಲ ಸಿಗುತ್ತೆ. ತಗೊಂಡು ನಾವು ಬಿಳಿ ದೇವಾಲಯ ಅನ್ನೋ ಸ್ಟಾಪ್ ಇದೆ. ಸೊ ಆ ಸ್ಟಾಪಿಗೆ ಹೋಗಿ ಅಲ್ಲಿಂದ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಈ ಆರ್ಚ್ ಕಾಣ್ತಿದೆಯಲ್ಲ, ನೀವು ಕಾರಲ್ಲಿ ಬಂದರೆ ರೈಟ್ ಟರ್ನ್ ತೊಗೊಂಡ್ರೆ ಈ ಆರ್ಚ್ ಸಿಗುತ್ತೆ. ಆರ್ಚಿಂದ ಒಳಗಡೆ ಬಂದರೆ ನಿಮ್ಗೆ ಈ ದೇವಸ್ಥಾನ ಸಿಗುತ್ತೆ. ಈ ಕಾಲ್ನಡಿಗೆಯಲ್ಲಿ ಯಾರು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾರೋ ಅವರು ಇಲ್ಲಿ ಕಾಣ್ತಾ ಇರೋ ದಾರಿನಲ್ಲಿ ಹೋಗಬೇಕಾಗತ್ತೆ. ಜಾಸ್ತಿ ಏನಿಲ್ಲ, ಒಂದು ಐನೂರು ಮೆಟ್ಲಿದೆ ಅಂತ ಹೇಳ್ತಾರೆ. ಸೊ ಈಸಿಯಾಗಿ ಹತ್ಕೊಂಡು ಹೋಗ್ಬೋದು, ಕಷ್ಟಪಟ್ಟು ಹತ್ತುವಂಥದ್ದು ಏನಿಲ್ಲ. ಸೊ ಹತ್ಕೊಂಡು ಹೋಗ್ಬೋದು. ಇಲ್ಲಿನ ನಿಸರ್ಗ ಸೌಂದರ್ಯ ಮಾತ್ರ ಎಲ್ಲರನ್ನೂ ಮನಸೆಳೆಯೋದ್ರಲ್ಲಿ ಡೌಟೇ ಇಲ್ಲ. ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಸೊ ಇದು ಫಸ್ಟ್ ಸ್ಟೆಪ್. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಮತ್ತು ಕಾಲ್ನಡಿಗೆಯಲ್ಲಿ ಹೋಗೋರಿಗೆ ಇಲ್ಲಿ ದಾರಿ ಇದೆ. ಇದಾದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಬೆಟ್ಟನ ಕಾರಲ್ಲೇ ಹತ್ಬೋದು. ಸೊ ಬೆಟ್ಟ ಹತ್ತುತ್ತಾ ಹೋಗ್ತಾ ಬಲಗಡೆ ಎಡಗಡೆ ಪ್ರಕೃತಿ ಸೌಂದರ್ಯ ನಮ್ಮನ್ನು ಕಣ್ಣು ಸೂರೆ ಮಾಡುತ್ತೆ. ಸೊ ಅದಾದಮೇಲೆ ಒಳಗಡೆ ಬರ್ತಾ ಒಂದು ಇನ್ನೊಂದು ಆರ್ಚ್ ಬರುತ್ತೆ. ನೀವು ನೋಡ್ತಿದ್ದೀರಲ್ಲ, ಪಾರ್ಕ್ ಮಾಡಿ ನಾವು ಮುಂದೆ ಬಂದರೆ ಒಂದು ಆರ್ಚ್ ಇದೆ. ಆರ್ಚಿಂದ ಒಳಗಡೆ ಸ್ವಲ್ಪ ದೂರ ನಡ್ಕೊಂಡು ಹೋದರೆ, ಒಂದು ಟೂ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋದರೆ ನಮಗೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ತುಂಬ ಜನರಿಗೆ ಮನೆ ದೇವರು ಮತ್ತು ಕುಲದೇವರು. ಇದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ. ತುಂಬ ಪ್ರಸಿದ್ಧಿಯಾಗಿರೋ ದೇವಸ್ಥಾನ. ಬೆಂಗಳೂರಲ್ಲೂ ಇದಕ್ಕೆ ಸಿಕ್ಕಾಪಟ್ಟೆ ಭಕ್ತರಿದ್ದಾರೆ. ಸೊ ಇವಾಗ ನೀವು ನೋಡ್ತಾ ಇರೋದು ದೇವರ ಗರ್ಭಗುಡಿ. ಗರ್ಭಗುಡಿನಲ್ಲಿ ಈ ಕಂಬದಲ್ಲಿ ರಂಗನಾಥ ಸ್ವಾಮಿ ಉದ್ಭವ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿನ ಒಂದು ಮುಖ್ಯವಾದ ವಿಶೇಷತೆ ಏನಂದರೆ, ನೀವು ಎಲ್ಲೇ ಹೋದ್ರೂ ರಂಗನಾಥ ಸ್ವಾಮಿ ಬಲಗಡೆ ಮಲಗಿರೋದನ್ನೇ ನೋಡಿರ್ತೀರ. ಸೊ ಇದೊಂದೇ ದೇವಸ್ಥಾನದಲ್ಲಿ ಎಡಗಡೆ ಮಲಗಿದ್ದಾರೆ ಅಂತ ಹೇಳೋ ಪ್ರತೀತಿ ಕೂಡ ಇದೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ತುಂಬ ಸುಂದರವಾಗಿದೆ. ಈ ಕಂಬದಲ್ಲಿ ಉದ್ಭವ ಆಗಿರುವಂಥ ದೇವರಿದು. ಸೊ ಇದು ಗರ್ಭಗುಡಿ, ಇಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನಂದರೆ, ಇಲ್ಲಿ ಬಂದಿರೋ ಭಕ್ತರು ದೇವ್ರ ಹತ್ರ ಪ್ರಸಾದ ಕೇಳ್ತಾರೆ. ಅಂದರೆ ನಾವು ಅಂದ್ಕೊಂಡಿದ್ದಾಗುತ್ತಾ ಇಲ್ವಾ ಅಂತ ಕೇಳ್ತಾರೆ. ಈ ದೇವ್ರ ಮೇಲೆ ಹೂವುಗಳನ್ನ ಜೋಡಿಸ್ತಾರೆ. ಹೂವು ಬಲಗಡೆಯಿಂದ ಪ್ರಸಾದ ಕೊಟ್ಟರೆ ಆಗುತ್ತೆ ಅಂತ, ಎಡಗಡೆಯಿಂದ ಬಂದರೆ ಆಗೋದಿಲ್ಲ ಅಂತ. ಸೊ ಈ ರೀತಿ ಇಲ್ಲಿರೋರು ಎಲ್ಲ ಸುತ್ತಮುತ್ತ ಇರೋರು ಮತ್ತು ದೂರದಲ್ಲಿರೋರು ಕೂಡ ಏನೇ ಮನೆ ತಗೊಳ್ಬೇಕಾಗ್ಲಿ, ಮದುವೆ ಮಾಡಬೇಕಾಗ್ಲಿ, ಯಾವುದೇ ವಿಚಾರಕ್ಕೂ ಇಲ್ಲಿ ಬಂದು ಪ್ರಸಾದನ ಕೇಳ್ತಾರೆ.
ಬನ್ನಿ, ಇಲ್ಲಿನ ಇನ್ನೂ ಹೆಚ್ಚಿನ ವಿಶೇಷತೆಗಳನ್ನು ಇಲ್ಲಿನ ಅರ್ಚಕರ ಹತ್ರ ಮಾತಾಡ್ತಾ ತಿಳ್ಕೊಳ್ಳೋಣ.
Namprapancha ಯೂಟ್ಯೂಬ್ ಚಾನಲ್ ಅರ್ಪಿಸುವ ಶ್ರೀ ರಂಗನಾಥ ಸ್ವಾಮಿ ಕ್ಷೇತ್ರ, ಬೆಟ್ಟದ ಶ್ರೀ ರಂಗನಾಥ ಸ್ವಾಮಿ ಕ್ಷೇತ್ರ, ಕುಣಿಗಲ್ ತಾಲೂಕು. ಇಲ್ಲಿ ಈಗ ಬಂದಿದ್ದೀವಿ. ಈ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನದ ಬಗ್ಗೆ ಇಲ್ಲಿನ ಮೂಲ ಅರ್ಚಕರುಗಳು ಒಂದೆರಡು ಇತಿಹಾಸವನ್ನು ತಿಳಿಸ್ಕೊಡ್ತಾರೆ, ದಯವಿಟ್ಟು ಕೇಳಿ. ಅಡಿಯ ನಮಸ್ಕಾರ.
ನಮಸ್ತೆ.
ಈ ದೇವಸ್ಥಾನದ ಬಗ್ಗೆ ಇತಿಹಾಸ, ಮೂಲ ಪುರೋಹಿತರುಗಳು ಹಾಗೂ ಈ ದೇವಸ್ಥಾನ ಯಾವಾಗ ನಿರ್ಮಾಣ ಆಗಿರಬಹುದು, ಸುಮಾರು ಈ ಬಾಗ್ಲಿಲ್ಲ ಅನ್ನೋದು ಒಂದು ವಿಚಾರ, ಇದ್ರ ಬಗ್ಗೆ ತಿಳಿಸ್ಕೊಡಿ ದಯವಿಟ್ಟು.
ಹೌದು, ಸುಮಾರು ಈ ದೇವಸ್ಥಾನ ಸುಮಾರು ಒಂದು ಐನೂರ ಆರ್ನೂರು ವರ್ಷಗಳ ಇತಿಹಾಸ ಅಂತಕ್ಕಂಥದ್ದು ಇದೆ. ಗೊತ್ತಿಲ್ಲ ನಮ್ಗೆ, ಯಾರಿಗೂ ಗೊತ್ತಿಲ್ಲ, ನಮ್ಮ ತಂದೆಯವ್ರಿಗೂ ಗೊತ್ತಿಲ್ಲ ಯಾವಾಗ ಸ್ಥಾಪನೆ ಆಯ್ತು ಅಂತ ಗೊತ್ತಿಲ್ಲ. ಸುಮಾರು ಒಂದು ಐನೂರ ಆರ್ನೂರು ವರ್ಷಗಳ ಇತಿಹಾಸ. ಇದಕ್ಕೆ ಬಾಗ್ಲಿಲ್ಲ. ಬಾಗ್ಲು ಏನೋ ಇತ್ತು ಅಂತಕ್ಕಂಥದ್ದು ಆ, ಹೇಳ್ತಾರೆ, ಅದು ಗೊತ್ತಿಲ್ಲ. ಅದು ಬಾಗ್ಲಿಲ್ಲ ಕಾರಣ ದರ್ಶನಕ್ಕೆ ಯಾರಿಗೂ ಬಂದಿರೋರಿಗೆ ದರ್ಶನಕ್ಕೆ ಅಕಸ್ಮಾತ್ ಬಾಗ್ಲಿದ್ರೆ ಆಗೋದಿಲ್ಲ, ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಏನೋ ಅವ್ರೇನೋ ಒದ್ರು ಅದು ಹೋಗಿ ಕುಣಿಗಲ್ ಕೆರೆಗೆ ಒಂದು ಮಡುವಿನಲ್ಲಿ ಬಿದ್ದಿದೆ ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಅದು ನಾವ್ಯಾರು ನೋಡಿಲ್ಲ. ಅದು ಇವತ್ತವರೆಗೂ ಬಾಗ್ಲಿಲ್ಲ. ಬೇಡ ನನಗೆ ಬಾಗ್ಲು ಬೇಡ ಅಂತಕ್ಕಂಥದ್ದೇ ಇವತ್ತವರೆಗೂ ಬಾಗ್ಲಿಲ್ಲ. ಹೀಗೆ ಸೇವೆ ನಡೀತಾ ಇದೆ. ಇದ್ರ ಮೂಲ ಶ್ರೀರಂಗಪಟ್ಟಣದಿಂದ ಬಂದಿರತಕ್ಕಂಥ ರಂಗಪ್ಪ ಅಂತಕ್ಕಂಥವ್ರು ವಂಶಸ್ಥರು. ಅವರು ಬಂದು ಇಲ್ಲಿ ನೆಲೆಸಿ ಅವತ್ತಿನ ಕಾಲದಲ್ಲಿ ಅವರು ಇಲ್ಲಿ ಐಕ್ಯವಾದರು. ಒಂದು ಬೇಟೆ ಮರ ಅಂತಕ್ಕಂಥದ್ದು ಕೆಳಗಡೆ ಬಂದವರು ವಾಸ ಆದ್ರು. ಅವರ ಒಂದು ಮನೆ ದೇವರು ಹನುಮ ಅನ್- ಅಂತಕ್ಕಂಥದ್ದು ಒಂದು ಬೇಟೆ ಮರದಲ್ಲಿ ಒಂದು ರೂಪ ಇದೆ ಒಳಗಡೆ. ಅವರು ಬಂದು ಇಲ್ಲಿ ನೆಲೆಸಿದ್ದು, ಅವರೇ ಇಲ್ಲಿ ದೈವಾಧೀನ ಆದ್ರು. ಅವರ ಪ್ರತಿಬಿಂಬನೇ ಇವತ್ತು ಒಳಗಡೆ ಇರ್ತಕ್ಕಂಥ ನಾವೇನು ಪೂಜೆ ಮಾಡ್ತಾ ಇದ್ದೀವಿ, ದೇವರು ಎಡಗಡೆ ಕೈ ಹಾಕೊಂಡು ಏನು ಇವತ್ತು ಒಂದು ರೂಪ ಇದೆ ಮನಗಿರುವಂತಕ್ಕಂಥದ್ದು, ಅವ್ರು ಯಾವ ರೀತಿ ಶಯನ ರೂಪದಲ್ಲಿದ್ರು ಅದೇ ರೀತಿನೇ ಒಂದು ತಿದ್ದಿ ಅದನ್ನ ಇವತ್ತು ಕೂಡ ಅವರಿಗಿನ ಅಭಿಷೇಕ ಪ್ರತಿಯೊಂದನ್ನು ಪೂಜೆ ಪುನಸ್ಕಾರಗಳೆಲ್ಲ ಇವತ್ತು ಕೂಡ ನಡೀತಾ ಇಲ್ಲಿವರೆಗೂ ಬಂದಿದೆ. ಅವರ ಒಂದು ಐಕ್ಯವಾದ ಮೇಲೆ ಅಲ್ಲಿ ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇದೆ.
ಸಂತೋಷ.
ನಮಸ್ತೆ.
ಹಾಗೇನೆ ನಮ್ಮ ಹಿರಿಯವರು ಚಂದ್ರಪ್ಪನವರು ಅಂತ ರಿಟೈರ್ಡ್ ರಿಜಿಸ್ಟರ್ ಇವರು ಇವರು ಕೂಡ ಸುಮಾರು ವರ್ಷಗಳಿಂದ ದೇವಸ್ಥಾನ ಸೇವೆಯನ್ನು ಮಾಡಿಕೊಂಡಿದ್ದಾರೆ ಭಕ್ತರಾಗಿ. ದೇವ್ರ ಬಗ್ಗೆ ಏನು ಒಳ್ಳೇದಾಗಿದೆ ಮತ್ತೆ ನಿಮ್ಮ ಅನುಭವ ಏನು ಅಂತ ಹೇಳ್ತೀರಿ ಚಂದ್ರಪ್ಪನವರೇ?
ಪೂಜ್ಯ ಶ್ರೀ ರಂಗನಾಥ ಸ್ವಾಮಿಯವರೇ ಹಾಗೂ ದೇವಸ್ಥಾನದ ಹಿರಿಯ ಅರ್ಚಕರೇ ಹಾಗೂ ಭಕ್ತಾದಿಗಳು, ನಾನು ಸುಮಾರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರಲು ಪ್ರಾರಂಭಿಸಿದೆ. ಇದಕ್ಕೆ ಮೂಲ ಕಾರಣರಾದ ನಮ್ಮ ಗುರುಗಳು ರಂಗನಾಥ ಸ್ವಾಮಿಗಳು, ಅವರ ಒಂದು ಭರವಸೆ ಮೇಲೆ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗಿದ್ದಂತಹ ಕಷ್ಟ ಕಾರ್ಪಣ್ಯಗಳು ಮಂಜಿನಂತೆ ಕರಗಿ ನನಗೆ ಸಂತೋಷದ ದಾರಿ, ಸುಖದ ದಾರಿ ಮತ್ತು ಏಳಿಗೆಗಳನ್ನು ಕಂಡುಕೊಂಡಿದ್ದೇನೆ. ಈ ದೇವಸ್ಥಾನ ಅರ್ಚಕರು ಹೇಳಿದಂತೆ ಸುಮಾರು ಐದಾರು ನೂರು ವರ್ಷಗಳ ಹಿಂದೆ, ಅದಕ್ಕೂ ಹಿಂದಿನಿಂದಲೂ ಇರಬಹುದು ಎಂಬ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದು ನಿಜಾಂಶನೂ ಹೌದು. ಏಕೆಂದರೆ ಶ್ರೀರಂಗಪಟ್ಟಣದಿಂದ ಇಲ್ಲಿ ಬಂದು ಸಿಗ್ತಕ್ಕಂತಹ ಶ್ರೀರಂಗ ದೇವರು ರಂಗನಾಥ ಸ್ವಾಮಿ ರೂಪದಲ್ಲಿ ಇಲ್ಲಿ ನೆಲೆಸಿರುತ್ತಾರೆ. ಭಕ್ತಾದಿಗಳು ಇವರ ಅನುಗ್ರಹ ಪಡೆಯಲು ಇಲ್ಲಿ ಬಂದು ಇವರ ಸೇವೆ ಮಾಡಿದಲ್ಲಿ ಖಂಡಿತ ಒಳ್ಳೆಯ ಫಲವನ್ನು ಪಡೆಯುವುದರಲ್ಲಿ ಯಾವ ಸಂದೇಹವೂ ಇಲ್ಲವೆಂದು ನನ್ನ ಅಭಿಪ್ರಾಯ. ನನ್ನ ಸ್ವತಃ ಒಂದು ಅಭಿಪ್ರಾಯವನ್ನು ತಮ್ಮ ತಮ್ಮಲ್ಲಿಗೆ ತಿಳಿಸಿಕೊಡ ತಿಳಿಸಲು ಇಚ್ಛೆಪಡುತ್ತೇನೆ. ಹಾಗೆಯೇ ಈ ದೇವಸ್ಥಾನ ಒಂದು ಬೆಟ್ಟದಲ್ಲಿದೆ. ಆದ್ದರಿಂದ ಬೆಟ್ಟದ ರಂಗನಾಥ ಸ್ವಾಮಿ ಎಂದು ಬಹಳ ಹೆಸರು ಪಡೆದಿರುತ್ತದೆ. ಭಕ್ತಾದಿಗಳು ಇಲ್ಲಿ ಅನೇಕ ಸಾವಿರಾರು ಜನ ದಿನನಿತ್ಯ ಬಂದು ಸೇವೆ ಸಲ್ಲಿಸುತ್ತಾರೆ. ಇಂತಹ ದೇವಸ್ಥಾನಕ್ಕೆ ಬರುವುದು ನಮ್ಮ ಭಾಗ್ಯವೆಂದೇ ನಾನು ಭಾವಿಸಿ ನನ್ನ ಭಕ್ತಾಶ್ರದ್ಧೆಗಳನ್ನು ಅರ್ಪಿಸುತ್ತೇನೆ. ಇಂತೆ ನಮಸ್ಕಾರಗಳು.
ನಮಸ್ಕಾರ. ಅದೇ ರೀತಿಯಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಕ್ರಮವನ್ನ ಕೈಗೊಂಡಿದ್ದಾರೆ ನಮ್ಮ ಒಬ್ರು ಮಹಾಭಕ್ತರು. ಆ ಅವ್ರ ಬಗ್ಗೆ ಆ, ತಿಳಿಸ್ಕೊಡಿ. ದೇವಸ್ಥಾನದ ಬಗ್ಗೆ. ಈ ಕಟ್ಟಡ ನಿರ್ಮಾಣ ಅಂದ್ಬಿಟ್ಟು ಮೊನ್ನೆ ಎಲ್ಲ ಬಹಳ ಅದ್ದೂರಿಯಾಗಿ ಪೂಜೆ ಪುನಸ್ಕಾರಗಳಾಗಿದೆ. ಅದ್ರ ಬಗ್ಗೆ
ಅವರು ವಿಶೇಷವಾಗಿ ಇಲ್ಲಿ ಸ್ಥಳೀಕರು, ಇದೇ ಕುಣಿಗಲ್ ತಾಲೂಕು ಬಸವಮತ್ತಿಕೆರೆ ಗ್ರಾಮದವರು ರಾಮಕೃಷ್ಣಪ್ಪ ಅಂದ್ಬಿಟ್ಟು ಅವರ ಕುಟುಂಬದಿಂದ ಈ ಮುಂಭಾಗದಲ್ಲಿ ಬಹಳ ಚಿಕ್ಕದಾಗಿದ್ದಂಥ ಜಾಗನೆಲ್ಲ ದೊಡ್ಡದು ಮಾಡಿ ಇದೆಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಸಿದಂಥ ವ್ಯಕ್ತಿಗಳು ಅವರು.
ಮುಂದಿನ.
ಸೊ ಅವ್ರಿಗಲ್ಲಿ ದೇವರಲ್ಲಿ ಒಳ್ಳೆ ಒಂದು ಅಭಿಪ್ರಾಯ ಮೂಡಿದೆ, ಪರಮಾತ್ಮನ ಅನುಗ್ರಹನೂ ಆಗಿದೆ. ಎಲ್ಲಾ ಭಕ್ತಾದಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಇವಾಗೆಲ್ಲ ಮುಂದೆ ಬರ್ತಾ ಇದ್ದಾರೆ, ಎಲ್ಲ ಮಾಡ್ಬೇಕು ಅಂದ್ಬಿಟ್ಟು. ಸೊ ಅದ್ರ ಜೊತೆಲಿ ಅವರು ತುಂಬಾ ಆಸಕ್ತಿಯಿಂದ ಮುಂದೆ ಹೋಗಿದ್ದಾರೆ, ಮಾಡ್ಬೇಕು ಅಂದ್ಬಿಟ್ಟು. ಎಲ್ಲರ ಸಹಕಾರನೂ ಸಿಕ್ಕಿದೆ. ತುಂಬಾ ಅನುಕೂಲ ರೀತಿಲಿ ದೊಡ್ಡ ಮಟ್ಟದಲ್ಲೇ ಮಾಡ್ಬೇಕು ಅಂದ್ಬಿಟ್ಟು ಆ ಒಂದು ಹೆಸರಾಗಿ ಸ್ವಾಮಿಗೆ ಫಸ್ಟ್ ಪ್ರಪ್ರಥಮವಾಗಿ ಒಂದು ಹೋಮ ಪೂಜೆಗಳನ್ನೆಲ್ಲ ಹಮ್ಮಿಕೊಂಡಿದ್ರು. ತುಂಬಾ ಅದು ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ನಡೆದಿದೆ. ನಂತರ ಸ್ವಾಮಿಗೆ ಒಂದು ಇಲ್ಲಿ ಅನ್ನದಾನ ಪ್ರಸಾದ ಮಾಡೋದು ಬಹಳ ವಿಶೇಷ. ಅದಕ್ಕೆ ಹರಿಸೇವೆ ಅಂತ ಹೇಳ್ತೀವಿ ಇಲ್ಲಿಯ ನಮ್ಮ ಪದ್ಧತಿ ಪ್ರಕಾರ. ಸೊ ಅದೊಂದು ಸಾವಿರಾರು ಜನ, ಲೆಕ್ಕವಿಲ್ಲದಷ್ಟು ಒಂದು ಹದಿನೈದು ಸಾವಿರಕ್ಕೂ ಮಿಗಿಲಾಗಿ ಜನನ ಕರೆಸಿ ತುಂಬಾ ಜೋರಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಮೊನ್ನೆ ಕಾರ್ಯಕ್ರಮ ಆಯಿತು. ಬಹಳ ವಿಶೇಷವಾಗಿ ಸ್ವಾಮಿ ಪ್ರಸಾದ ಎಲ್ಲ ಊಟ ಮಾಡಿ ಭಕ್ತರು ಬಹಳ ಪ್ರೀತಿಯಿಂದ ಹೋಗಿದ್ದಾರೆ. ನಂತರ ಮುಂದೊಂದು ದಿನ ತುಂಬಾ ದೊಡ್ಡ ಮಟ್ಟದಲ್ಲಿ ಸ್ವಾಮಿ ಕಾರ್ಯ ಮಾಡಬೇಕು, ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಬಹಳ ಒಂದು ಪಣ ತೊಟ್ಟಿ ನಿಂತಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲರ ಒಂದು ಸಹಕಾರನೂ ಬೇಕು, ಭಕ್ತಾದಿಗಳ ಸಹಕಾರ ಬಹಳ ಮುಖ್ಯವಾಗಿರೋದ್ರಿಂದ ಎಲ್ಲರೂ ಹೆಚ್ಚಿನ ರೀತಿಲಿ ಅವ್ರ ಕೈ ಹಾಕ್ತಂಥ ಸಂದರ್ಭದಲ್ಲಿ ಎಲ್ಲ ಒಂದು ಇಲಾಖೆಯವರೇ ಆಗ್ಬೋದು, ಗ- ಭಕ್ತಾದಿಗಳಾಗ್ಬೋದು, ಸುತ್ತಮುತ್ತ ಗ್ರಾಮಸ್ಥರುಗಳಾಗ್ಬೋದು, ಎಲ್ಲರ ಒಂದು ಸಹಕಾರನ ಅವ್ರಿಗೆ ಕೊಟ್ಟು ಅವರನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಸಂತೋಷ. ದೇವಸ್ಥಾನವನ್ನ ಈಗ ಏನ್ ನೋಡ್ತಾ ಇದೀವಿ, ಇದನ್ನ ಮುಂದೊಂದು ದಿನ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ನೆರವೇರಿಸ್ತೀವಿ ಅಂತ ಮುಂದೆ ಬಂದಂತಹ ರಾಮಕೃಷ್ಣ ಸಾಹೇಬ್ರು ಅವರು ನಮ್ಮ ಆ, ಕೃಷ್ಣಮೂರ್ತಿ ಮುತ್ತುಗದಳ್ಳಿ ನಮ್ಮ ಅರ್ಚಕರು ಇದ್ದಾರೆ ದೊಡ್ಡವರು, ಅವ್ರ ಮನೆಗೆ ಅವರು ತಳಿಗೆಯನ್ನ ಕೊಟ್ಟು ಪೂಜೆ ಮಾಡಿಸುವಂತದ್ದು. ಅವ್ರ ಬಗ್ಗೆ ಅಣ್ಣಯ್ಯ, ಒಂದ್ ನಿಮಿಷ.
ಬಸವಮತಿ ಗ್ರಾಮದ ಚೆನ್ನಯ್ಯವರ ಮಗ ರಾಮಕೃಷ್ಣ ಮತ್ತು ವಸಂತ್ ಕುಮಾರ್ ಅವರು ಜೀರ್ಣೋದ್ಧಾರ ಮಾಡಲಿಕ್ಕೆ ಮುಂದೆ ಮುಂದೆ ಬಂದಿದ್ದಾರೆ, ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಮುಂದೆ ಅಭಿವೃದ್ಧಿ ಆಗುತ್ತೆ ಅವರಿಂದ. ಅವರು ರಂಗನಾಥ ಸ್ವಾಮಿ ಅವ್ರನ್ನ ಅಭಿವೃದ್ಧಿಯಿಂದ ಜನದಾಗಿ ಇಲ್ಲಿ ಬಂಜನ ಎಲ್ಲ ಈ ಕ್ಷೇತ್ರಕ್ಕೆ ಬರಬೇಕು, ದೊಡ್ಡ ಕ್ಷೇತ್ರ ಆಗಬೇಕು ಅಂತ ಮುಂದುವರಿಸ್ತಾ ಇದ್ದಾರೆ, ಪೂರ್ಣಗೊಳಿಸ್ತಾರೆ.
ಬಹಳ ಸಂತೋಷ. ಎಲ್ಲ ಅರ್ಚಕರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ಕುಟುಂಬಕ್ಕಿರ್ಲಿ. ಅವರಿಗೆ ಸರ್ಕಾರವೂ ಕೂಡ ಮತ್ತೆ ನಮ್ಮ ಶಾಸಕರ ಆ, ಸಂಪೂರ್ಣ ಬೆಂಬಲ ದೊರಕಿ ಈಗೇನು ನೀವು ನೋಡ್ತಾ ಇದ್ದೀರಿ, ಎಲ್ಲರೂ ಕೂಡ ಈ ಕ್ಷೇತ್ರವನ್ನ ಗಮನಿಸಿ ದೇವರ ದರ್ಶನ ಮಾಡಿದಿರಿ. ಈ ಕ್ಷೇತ್ರದ ಮಹಿಮೆ ಅಪಾರವಾಗಿ ಬೆಳಿಲಿ. ಈಗ ಆಲ್ರೆಡಿ ಕೋಟ್ಯಾಂತರ ಜನಗಳಿಗೆ ಮನೆ ದೇವರು, ಕುಲದೇವರಾಗಿರ್ತಕ್ಕಂತಹ ರಂಗನಾಥ ಸ್ವಾಮಿ ಅಪಾರ ಮಹಿಮೆ ಇನ್ನೂ ವಿಜೃಂಭಿಸಲಿ. ಈ ಕ್ಷೇತ್ರಕ್ಕೆ ಬಂದಂತಹ ಭಕ್ತರುಗಳ ಸಂಕಷ್ಟಗಳನ್ನ ನಿವಾರಣೆಯನ್ನ ಮಾಡಿ ಎಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳಿ ಎಲ್ಲ ಅರ್ಚಕರುಗಳ ಪರವಾಗಿ ನಾವು ಕೂಡ ಹರಸ್ತೀವಿ. ಶುಭಮಸ್ತು, ಒಳ್ಳೇದಾಗ್ಲಿ. ಜೈ ಶ್ರೀರಂಗ. ನಮಸ್ತೆ.
ಸೊ ನೋಡಿದ್ರಲ್ಲ, ದರ್ಶನ ಮಾಡ್ತಾ ಇಲ್ಲಿನ ವಿಶೇಷತೆಗಳನ್ನೆಲ್ಲ ತಿಳ್ಕೊಂಡು ಈ ಪ್ರಕೃತಿ ಸೌಂದರ್ಯ ಕೂಡ ಸವಿತಾ ಈಗ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡೋಕ್ಕೆ ಕೆಳಗಡೆ ಹೋಗೋಣ. ಸೊ ಇಲ್ಲಿನ ಪ್ರತೀತಿ ಏನು ಅಂತಂದರೆ, ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನದ ದರ್ಶನ ಆದಮೇಲೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಯೇ ಎಲ್ಲರೂ ಹೋಗ್ತಾರೆ. ಸೊ ಅದರಿಂದ ಇಲ್ಲಿ ಮೂಲ ದೇವರು ಕೂಡ ಇದ್ದಾರೆ, ಮತ್ತು ಈ ಪೂಜೆ ಮಾಡಿದ್ರಲ್ಲ ಈ ದೇವರು ಕೂಡ ಇದ್ದಾರೆ. ಎರಡಕ್ಕೂ ಕೂಡ ಇಲ್ಲಿ ಕಂಟಿನ್ಯೂಸ್ ಆಗಿ ಪೂಜೆಗಳು ನಡೆಯುತ್ತೆ. ಸೊ ಈ ದೇವಸ್ಥಾನದ ದರ್ಶನ ಮಾಡ್ತಾ ನಾವಿಲ್ಲಿ ಕೆಲವರು ಭಕ್ತರು ಬಂದಿದ್ರು ಬೆಂಗಳೂರಿಂದ, ಅವ್ರ ಹತ್ರ ಮಾತಾಡಿ ಅವ್ರಿಗೆ ಇಲ್ಲಿ ಏನು ಪ್ರೇರಣೆ ಆಗಿದೆ ಅಂತ ತಿಳ್ಕೊಳ್ಳೋಣ.
ನಾವು ಬೆಟ್ಟದ ಸ್ವಾಮಿಯನ್ನು ತಗೊಂಡೋಗಿ ನಮ್ಮ ಮನೆ ಇದು ದೇವಸ್ಥಾನದಲ್ಲಿಟ್ಟು, ದೇವಸ್ಥಾನದಿಂದ ನಮ್ಮ ಅಂಗಡಿ ಪೂಜೆಗೆ ತಗೊಂಡೋಗಿಟ್ಟು ಒಂದು ಹೋಟ್ಲು ಓಪನ್ ಮಾಡಿದ್ವಿ. ಆ ಹೋಟ್ಲು ಈಗ ನಮಗೆ ಚೆನ್ನಾಗಿ ನಡೀತಾ ಇದೆ. ನಾಳೆ ಮೂವತ್ತನೇ ತಾರೀಕಿಗೆ ಒಂದು ವರ್ಷ ಆಗುತ್ತೆ. ಅದರಿಂದ ಬಂದಿದ್ದು ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ. ಬೆಟ್ಟದ ಸ್ವಾಮಿ ನಮ್ಗೆ ಒಳ್ಳೇದು ಮಾಡ್ತಾ ಇದ್ದಾನೆ. ಅದೇ ರೀತಿ ಮುಂದೆ ನಮ್ಗೆ ಇನ್ನೂ ಒಳ್ಳೇದು ಮಾಡಲಿ, ನಮ್ಗೆ ಇದೇ ಥರ ಮುಂದೆ ಒಳ್ಳೆ ವ್ಯಾಪಾರ, ಒಳ್ಳೆ ಬಿಸ್ನೆಸ್ ಆಗಿ ಮಾಡಲಿ ಅಂತೇಳಿ ನಾವು ದೇವರಲ್ಲಿ ಕೇಳ್ಕೊತಾ ಇದ್ದೀವಿ.
ಸೊ ನಮ್ದೊಂದು ದೊಡ್ಡ ಫ್ಯಾಮಿಲಿ. ಆ ದೊಡ್ಡ ಫ್ಯಾಮಿಲಿ ಒಬ್ರು ರೂಪಾವತಿ ಅಂತ ಒಬ್ರು ಇದ್ದಾರೆ. ಅವ್ರಿಗೆ ದೇವ್ರ ಮೇಲೆ ತುಂಬಾ ಭಕ್ತಿ. ಸೊ ಅವಾಗ ಅವಾಗ ಈ ತರ ರೌಂಡ್ಸ್ ಹೋಗ್ತಾ ಇರ್ತಾರೆ ದೇವಸ್ಥಾನಕ್ಕೆ. ಹೋಗ್ತಾ ಇದ್ದಾಗ ನಮ್ಮನ್ನ ಕರ್ಕೊಂಡು ಹೋಗೋದು ಜೊತೆಗೆ. ಸೊ ಇವತ್ತು ನಾವು ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀರಿ. ಸೊ ನನ್ನ ವೈಫ್ ನೈನ್ ಅವ್ರ ಜೊತೆಗಿದ್ದಾರೆ.
ಹಲೋ.
ಅವ್ಳು ಅಷ್ಟೇ ಮಾತಾಡೋದು, ಅದಕ್ಕಿಂತ ಜಾಸ್ತಿ ಮಾತಾಡೋದಿಲ್ಲ. ಸೊ ಇವತ್ತು ಇಲ್ಲಿ ಬೆಟ್ಟದ ರಂಗನಾಥ ಟೆಂಪಲ್ ಬಂದಿದ್ದೀರಿ. ವೆದರ್ ತುಂಬಾ ಹಾಟ್ ಆಗಿದೆ, ಬಟ್ ಒಳಗೆ ಹೋದಾಗ ಮನಸ್ಸಿಗೆ ಒಂಥರ ತಂಪಾಗುತ್ತೆ. ಒಳ್ಳೆ ಒಂದು ಅಟ್ಮಾಸ್ಫಿಯರ್, ಒಳ್ಳೆ ಟ್ರಾನ್ಸ್ಫರ್ ಇರೋ ತರ ಅನ್ಸುತ್ತೆ ಒಳಗೆ ಹೋದಾಗ. ಆ ದೇವ್ ಆ ಗುಡಿ ಇರ್ಬೋದು, ಮತ್ತೆ ಇಲ್ಲಿ ಆಂಜನೇಯ ಟೆಂಪಲ್ ಇರ್ಬೋದು. ಇಲ್ಲಿ ಆಂಜನೇಯ ಟೆಂಪಲ್ ಇಲ್ಲೇ ಇದೆ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬಂದಾಗ ಮನಸ್ಸಲ್ಲಿರೋದೆಲ್ಲ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂತೀರಿ, ದೇವ್ರು ಹರಿಸ್ತಾರಂತ ಒಂದು ನಂಬಿಕೆ ಇದೆ ಅಷ್ಟೇ. ನೀವು ಮಾತಾಡಿ ನಯನ ಅವರೇ. ಹೌದು, ಅಷ್ಟೇ.
ಪರವಾಗಿಲ್ಲ, ಅಷ್ಟೇ ನೀವ್ ಹೇಳಿದೆ.
ಸೊ ನೋಡಿದ್ರಲ್ಲ ಈ ಇತಿಹಾಸ ಪ್ರಸಿದ್ಧ ರಂಗನಾಥ ಸ್ವಾಮಿ ದೇವಸ್ಥಾನದ ವಿಶೇಷತೆಗಳನ್ನು. ನನಗಂತೂ ಈ ಜಾಗ ತುಂಬ ಇಷ್ಟ. ಸೊ ನಿಮಗೂ ಅದೇ ರೀತಿ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರಿಗಿದೆಲ್ಲ ಮನೆ ದೇವರಿದೆಯೋ ಅವ್ರು ತುಂಬ ಫ್ರೀಕ್ವೆಂಟಾಗಿ ಇಲ್ಲಿ ವಿಸಿಟ್ ಮಾಡ್ತಿರ್ತಾರೆ. ನೀವು ಒಂದ್ಸತಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ.